ಹಾ,
ಬರೀ ಆಂಗ್ಲ ಭಾಷೆ ಅಂದ್ರೆ ಒಂದು ಕನ್ನಡ ಇಲ್ಲ ಅದ್ರಲ್ಲಿ, ಒಂದು ಕನ್ನಡ ಇಲ್ಲ ಅದ್ರಲ್ಲಿ ನೋಡಿ ಅಲ್ಲಿ.
ಒಂದು ಇಲ್ಲ ನೋಡಿ, ನೋಡಿ ಒಂದನ ಇದೆಯಲ್ಲ ಕನ್ನಡ.
ಏನಕ್ಕೆ ಹಾಕಲ್ಲ?
ನಾವು ಕೇಳ್ತಾ ಇರೋದು ಕನ್ನಡ ಅಷ್ಟೇ, 60%.
ಇನ್ನ ಮುಂದೆ ಹಾಕ್ತಾರೆ, ಹಾಕಲ್ಲ ಅಂದ್ರೆ ನಾವು ಸುಮ್ಮನೆ ಇರ್ಬೇಕಿಲ್ಲ ಇಲ್ಲಿ.
ಹಾಕ್ಸ್ಬೇಕಣ್ಣ, ಬಂದು ಯಾವಾಗ ಬರ್ತದೆ?
ಏನಕ್ಕೆ ಹಾಕಲ್ಲ? ಇದೇನು ಕರ್ನಾಟಕನ ತೆಲಂಗಾಣನ ಆಂಧ್ರ ಪ್ರದೇಶ ಇದು? ಹಾಕಲ್ಲ ಅಂತ ಹೇಳಕ್ಕೆ ಹಾಕ್ಲೇಬೇಕು. ಹಾಕಿಲ್ಲ ಯಾವನ್ ಬಿಡ್ತಾನಂತೆ.
ಹಾಕ್ಸ್ಬೇಕಣ್ಣ, ಬಂದು ಯಾವಾಗ ಬರ್ತದೆ?
ಏನಕ್ಕೆ ಹಾಕಲ್ಲ? ಇದೇನು ಕರ್ನಾಟಕನ ತೆಲಂಗಾಣನ ಆಂಧ್ರ ಪ್ರದೇಶ ಇದು? ಹಾಕಲ್ಲ ಅಂತ ಹೇಳಕ್ಕೆ ಹಾಕ್ಲೇಬೇಕು. ಹಾಕಿಲ್ಲ ಯಾವನ್ ಬಿಡ್ತಾನಂತೆ.
ಮೇಲೆ ಹೋದ್ ಕಿತ್ತಾಕಲ್ಲ ಅಣ್ಣ ಅದು.
ಬೇಡ ತಡಿ, ಅವರೇ
ಅಣ್ಣ ಬಿಸ್ರಣ ಯಾಕಣ?
ನೀವು ಬಿಚ್ಚಾಕ್ತೀರಲ್ಲ, ನಾವು ಬಿಚ್ಚಾಕದ. ಎಲ್ಲ ತೋರಿಸಿ, ಲೇಡೀಸ್ ಎಲ್ಲ ತೋರಿಸಿ.
ಎಲ್ಲ ಜನ ಇರೋದು ತೋರ್ಸು ನಾವು.
ಹ್ಮ್
ನಂದೆ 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 ಪೈಪು ನಂದೆ ನಂದೆ.
ಹಾ, ನಮ್ದು ಬಂದಿದ್ಯಾ? ಅವ್ರು ಬಂದಿದ್ಯಾ? ಹಾ, ನಮ್ದು 984.
ಎರಡೇ ಟ್ಯಾಬ್ ಇರೋದು ಗೌಡ್ರ ಇಲ್ಲಿ.
ಆಯ್ತು ಸರ್, ಆಯ್ತು ಆಯ್ತು.
ಎರಡು ಟ್ಯಾಬ್ಗೂ ಬಂದ್ಬಿಟ್ಟವೆ ಮೊಬೈಲ್.
ಇಲ್ಲ ಇಲ್ಲ ಇದೆ.
ಹಾ ಹಾ,
ಇರು ಇರು ಇರ್ಲಿ ಅಂಜ ಹಿಂಗಾತ್ ಕ್ಯಾನ್ಸಲ್ ಮಾಡ್ತಾರೆ.
ತೋರ್ಸಿ, ಎಲ್ಲ ತೋರಿಸಿದೆಲ್ಲ.
ಹೆಸರು ಏನಾಗಿದೆ ನೋಡಲ್ಲ, ಹೆಸರು ಹೇಳಕ್ಕಿಲ್ವಾ ಗೌಡ್ರ?
ಪ್ರಕಾಶ್ ಅಂತ ಹೇಳಿ ರಕ್ಷಣಾ ವೇದಿಕೆ ಅಂತ ಹೇಳಿದೀವಿಲ್ಲ ಹೆಸರು.
ಅಧ್ಯಕ್ಷರು ಅನ್ಬೇಕು.
ಏನಕ್ಕೆ ನಾವ್ ಏನಿದೆ ಅದೇ ಹೇಳ್ಬೇಕು, ಇಲ್ದಿರೋದು
ಅವ್ರು ಬೆಂಗಳೂರು ಉಪಾಧ್ಯಕ್ಷರು.
ಇಲ್ದಿರೋದು ಹೇಳಕ್ ಆಗ್ತದ?
ಸರ್, ಅವ್ರ ಹತ್ರ ಯಾವ್ದು ತೆಲುಗು ಪೇಪರ್ ಇದೆ ಎಲ್ಲ ತೆಗೆದು ಬಿಡ್ರಿ,
ನೋಡಿ ಅದು
ಸರ್, ಎಲ್ಲಕ್ಕಿಂತ ಮೊದಲು ಡಿಜೆ ತೆಗ್ಸಿ ಸರ್, ಅವ್ನು ಕರ್ಸಿ ಸರ್.
ಕನ್ನಡ ಮಾತ್ರ ಇರ್ಲಿ. ಹಾ, ಅವ್ರ ಹತ್ರ ತೆಗ್ಸೋಣ ಡಿಜೆ.
ಡಿಜೆ ತೆಗ್ಸಿ ಸರ್.
ಇದು ಒಂದ್ಸತಿ ಅಲ್ಲ, ಇದು 3-4 ತಿಂಗಳು ಒಂದು ವರ್ಷದಿಂದ ವಾರ್ನಿಂಗ್ ಕೊಡ್ಕೊ ಬರ್ತಾ ಇದೀವಿ ಥಿಯೇಟರ್ಗೆ.
ಎಷ್ಟ್ ಸಾರಿ ಹೇಳ್ಬೇಕು ಇದು ನಮ್ಗೆ? ಹೇಳಿ ಹೇಳಿ ಸಾಕಾಗಿದೆ.
ನಾ ಕೇಳ್ತಾ ಇರೋದು ಕನ್ನಡ, 60% ಕನ್ನಡ. ನೋಡಿ ಎಲ್ಲ ನೋಡಿ, ಏನನ್ನ ಇದೆ ಎಲ್ಲ ಬರೀ ತೆಲುಗು ಇದೆ, ಇಂಗ್ಲಿಷ್ ಇದೆ, ಒಂದು ಅಕ್ಷರ ಕನ್ನಡ ಇಲ್ಲ ಇಲ್ಲಿ.
ಇನ್ನು 3 ದಿನ ಇರೋ ಫಿಲಮ್ ಇವಾಗಲೇ ಸ್ಟಾರ್ಟು.
ನೋಡಿ ತೋರ್ಸಪ್ಪ ಅಲ್ಲಿ, ಅಲ್ಲಿ ತೋರ್ಸಪ್ಪ ಅಲ್ಲಿ ಬ್ಯಾನರು.
ಅರ್ಧ ಅರ್ಧ ಕೊಡು.
ಏನ್ ಆಟ ತಿಳ್ಕೊಬಿಟ್ಟಾರ ಇಲ್ಲಿ? ಯಾರು ಕೇಳೋರು ಮಾಡೋರು ಯಾರು ಇಲ್ಲ ಅಂತ ತಿಳ್ಕೊಬಿಟ್ಟಿದ್ದಾರೆ ಇಲ್ಲಿ ಬಿಟಿಎಂ ಕ್ಷೇತ್ರ.
ಬನ್ನಿ ಗೌಡ್ರ ಇಲ್ಲಿ.
ಏ ಬಾಬಾ ಪ್ರಕಾಶ್, ಅವ್ರು ಹೇಳ್ತಾರೆ ಬಾ, ಅವರೇ ಬರೋ ಸರ್ ಬಾ.
ನಾನು ತೆಗ್ದ್ಬಿಟ್ಟಿದ್ದೀನಿ ಬನ್ರಿ, ಕಿತ್ತಾಕಿದ್ದೀನಿ ನಾನು ಬನ್ರಿ, ಕಿತ್ತಾಕಿದ್ದೀನಿ, ಅದು ಕಿತ್ತಾಕಿದ್ದೀನಿ, ಅದು ಕಿತ್ತಾಕಿದ್ದೀನಿ.
ಬರ್ರಿ ಬರ್ರಿ.
ಎಲ್ಲ ತೆಲುಗು ಹಾಕಿಟ್ಟಿದ್ದಾರೆ ಅಲ್ಲಿ.
ಅದೆಲ್ಲ ತೋರ್ಸಪ್ಪ, ನೋಡಲ್ಲಿ ಏನೋ ಇದೆಯಲ್ಲ ನೋಡಲ್ಲಿ. ಇದು ತೋರ್ಸು, ಇದು ನೋಡ್ರಿ. ಒಂದ್ ವಾರ ಬಂದು ಮನವಿ ಪತ್ರ ಎಲ್ಲ ಕೊಟ್ಟು ಬಂದಿದ್ದೀವಿ, ಅಲ್ಗೂ ಚೇಂಜ್ ಮಾಡಿಲ್ಲ. ಇದು ನೋಡಪ್ಪ ಮೇಲೆಗಡೆ ತೋರ್ಸಪ್ಪ, ಅದು ತೋರ್ಸಪ್ಪ ಮೇಲೆ
ಏ ಮೇಲ್ಗಡೆ ಮೇಲೆ ತೋರ್ಸ್ತೀನಿ.
ನೋಡಲ್ಲಿ, ನೋಡು ಏನೋ ಇದೆಯಾ ನೋಡಲ್ಲಿ. ಎಲ್ಲ ನಮ್ಮ BTM ಎಲ್ಲ ಕಾರ್ಯಕರ್ತರು ಎಲ್ಲ ಬಂದಿದ್ದಾರೆ ಇಲ್ಲಿ. ಒಂದ್ ಸತಿ ಅಲ್ಲ, ಎರಡ್ ಸತಿ ಅಲ್ಲ, ಇದು ಪದೇ ಪದೇ ಇದೇ ತರ ಮಾಡ್ತಾ ಇದ್ದಾರೆ ಥಿಯೇಟರ್ ಓನರ್ ಇಲ್ಲಿ.
ಒಂದ್ ವರ್ಷದಿಂದ ಹಂಗೆ ಅಣ್ಣ ಅದು.
ಹಾ,
ಬರೀ ಆಂಗ್ಲ ಭಾಷೆ ಅಂದ್ರೆ ಒಂದು ಕನ್ನಡ ಇಲ್ಲ ಅದ್ರಲ್ಲಿ, ಒಂದು ಕನ್ನಡ ಇಲ್ಲ ಅದ್ರಲ್ಲಿ ನೋಡಿ ಅಲ್ಲಿ.
ಒಂದು ಇಲ್ಲ ನೋಡಿ, ನೋಡಿ ಒಂದನ ಇದೆಯಲ್ಲ ಕನ್ನಡ.
ಏನಕ್ಕೆ ಹಾಕಲ್ಲ?
ನಾವು ಕೇಳ್ತಾ ಇರೋದು ಕನ್ನಡ ಅಷ್ಟೇ, 60%.
ಇನ್ನ ಮುಂದೆ ಹಾಕ್ತಾರೆ, ಹಾಕಲ್ಲ ಅಂದ್ರೆ ನಾವು ಸುಮ್ಮನೆ ಇರ್ಬೇಕಿಲ್ಲ ಇಲ್ಲಿ.
ಹಾಕ್ಸ್ಬೇಕಣ್ಣ, ಬಂದು ಯಾವಾಗ ಬರ್ತದೆ.
ಏನಕ್ಕೆ ಹಾಕಲ್ಲ? ಇದೇನು ಕರ್ನಾಟಕನ ತೆಲಂಗಾಣನ ಆಂಧ್ರ ಪ್ರದೇಶ ಇದು? ಹಾಕಲ್ಲ ಅಂತ ಹೇಳಕ್ಕೆ ಹಾಕ್ಲೇಬೇಕು. ಹಾಕಿಲ್ಲ ಯಾವನ್ ಬಿಡ್ತಾನಂತೆ.
ಎಲ್ಲಿರೋದು? ಬಂದೆ.